ಎಲ್ಲಿ ಹೋಗಿದ್ದದ?
ಕೆಲಸ ಇತ್ತು ಹೋಗಿನಿ, ಅದೆಲ್ಲ ನಿನಗೆ ಎದಕ್ಕೆ ಬೇಕು?
ಹೇಳಿ ಹೋಗ್ಬೇಕಲ್ಲ.
ಏನು ಹೇಳಿ ಹೋಗ್ಬೇಕ?
ಹಂಗ ಹೋಗ್ಬಿಡುದು? ಹೊಸವಾಗಿ ಮಾಡ್ಕೊಂಡ್ ಬಂದೇನ್ ಹೆಂಡ್ತಿನ, ವಜ್ಜಾಗ ಏನೇನ್ ಕೆಲಸ ಅದಾವು ಏನಿಲ್ಲ ಏನು ಹಂಗ ಹೋಗ್ಬಿಡುದು ಒಟ್ಟ.
ನೀನು ಹಿಂದೆ ಬಂದೇನ? ಎರಡು ಮೂರು ತಿಂಗಳಾತು ಬಂದ,
ಕುರಿಯಾಗ ಮಾಡಿದೆ ಕೆಲ್ನ ಕೆಲಸ
ಎಲ್ಲ ಹಿಡ್ದನ್ ಹೇಳಿ ಕೊಟ್ಟೈತೆ ಎಲ್ಲ ನನಗೆ.
ಒಬ್ಬಕ್ಕೆ ಮಾಡಿ ಎಷ್ಟೋತನ ಅಂತ ಮಾಡ್ಲಿ ಹಂಗ?
ಮರಿಗೆತ್ತು ಮೇವು ಕಟ್ಟಿದಿ ಇಲ್ಲ?
ಎಲ್ಲ ಮಾಡಿದೆನ್ನ, ಅದನ್ನೇನು ಹೇಳ್ಬೇಕಾಗಿಲ್ಲ, ನೀ ಎಲ್ಲ ಮಾಡೇ ಮುಗಿಸಿದೇನ್ ನಾ, ಮಾಡ್ಸಿ ಮುಗಿಸೇ ಕುಂತಿದ್ದೇನೆ.
ಏನು ಬಗ್ಗೇನ ಅದ್ರಲ್ಲಿ ಹಾಸಿಸ್ಕೊಂಡ್ ಮಕ್ಕೊಂದಾಳ ಮಾಡಿನ್ಲ.
ನೋಡಿ ಬರೋಗಲ್ಲೆಲ್ಲ ಒಂದು ರೌಂಡ್ ಹಾಕಿ ಬರೋಗ್, ಮಾಡೇನೋ ಇಲ್ಲ ನೋಡಿ ದಗದ ನೋಡಿ ಬಂದ್ ಕುಂಡ್ರ.
ಹೋಗಿ ಮೇವು ತೊಗೊಬಂದಿ.
ಎಲ್ಲ ತೊಗೊಂಡ್ ಬಂದು ಹಾಕಿ ಎಲ್ಲ ಆತು.
ನಿನ್ನೆದ ಕಟ್ಟಿದಿ ಮೇವು ಅದಾನ ಹುಲ್ ಮೇವ.
ಹೋಗಿ ತೊಗೊಂಬಂದ್ ಮೀ ಮೇವು ತೊಗೊಂಡ್ ಬಂದು ಮರಿಗಳಿಗೆ ಹಾಕಿ ಬಾಂಡ್ ಗಿಂಡ್ ಎಲ್ಲ ತಿಕ್ಕೆ ಕುಂತೇನ್.
ಹ್ಞೂ ಕುರಿ ಆತೋಗ ಅದ
ಎದ್ದು ಹೊಳಿ ಕಡೆ ಹೋಗಿದಾವ.
ಅಲ್ಲ. ಈಕಿದ್ ಹನ್ನೆರಡು ಗಂಟೆ ಆದ್ರು ಕೆಲಸ ಹೋಗೋದಿಲ್ಲ, ಇನ್ನು ಹೆಂಗೆ ದೌದ್ ಕೆಲಸ ಮಾಡ್ಯಾಳ? ನಾ ಇದ್ರ ಈಕಿದು ಒಂದು ಗಂಟೆ ಕೆಲಸ ಆಕೈತಿ, ಮರಿಗೆ ಮೇವು ಕಟ್ಬೇಕಾಗ್ತದೆ. ಹಾಂ, ಒಬ್ಬಕಿರ ಅಂತ ಹೆಂಗೆ ಮಾಡ್ಕೊಂಡಾಳ ನೋಡಿ ಅಂದ. ಹ್ಞೂ ಹ್ಞೂ ಈಕೆ ತಕೋ ಪಕ್ಕ ನಾಟಕ ಐತಿ, ಇದ್ದಾಗ ಒಂಥರ ಇಲ್ದಾಗ ಒಂಥರ. ಆದರೂ ನಾನು ಹೆಂಡ್ತಿ ಭಾಳ ಗುಣದಾಗ ಒಳ್ಳೆ. ಹಾಂ, ಸಾಲಿ ಕಲಿತರು ಹಾಂ ಭಾಳ ಎಲ್ಲ ಕೆಲಸ ಮಾಡ್ಕೋತಾಳೆ, ಏನು ಅಡ್ಡಿ ಇಲ್ಲ. ಮತ್ತು
ಏನಾತ್ ಹೊಳ್ಳಿ ವಿಚಾರ ಮಾಡಿ ಗುಣು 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 ಅನ್ನತಿ.
ಏನಿಲ್ಲ ಬಿಡ, ಸಾಲಿ ಕಲಿತರು ಹಾಂ ಗುಣದಾಗ ಭಾಳ ಒಳ್ಳೆ ಆಕೈತಿ. ಹಾಂ, ಎಟೋಡಿ ಎಲ್ಲ ಕೆಲಸ ಮಾಡ್ಕೊಂಡು ನೋಡು. ಹಾಂ, ನೀನು ಪ್ರೀತಿ ಮಾಡಿ ಮದುವೆ ಆಗಿ ಬಂದಿದ್ದಕ್ಕೂ ಸ್ವಾರ್ಥ ಆತ. ಹಾಂ, ನಿನ್ನತಾಕಿ ಸಿಗ್ಬೇಕಾರ ನಾನು ಏಳು ಜನ್ಮ ಪುಣ್ಯ ಏನೋ ಮಾಡೀನಿ ಮತ್ತು.
ಏನು ಮಾಡ್ಲಿ, ಒಬ್ಬಕ್ಕೆ ಆಗಂತ್ಲೆ ಒಂದು ಸ್ವಲ್ಪ ಒದರಾಡ್ನೆ ನಾನು, ಆದರೂ ಮಾಡ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡ ಈಗ ಕೂತ್ನಿ ನೋಡು.
ಚಲೋ ಆತು ಬಿಡ. ಯಾಕಂದ್ರೆ ಇವ ಆತಿತ್ತು ಕೆಲಸ ಎಲ್ಲಾರ ಯಾರ ಕರ್ಕೊಂಡು ಹೊಕ್ಕುವ ಹಿಂಗೆ ಮತ್ತು ಕುರಿಯಾನ ಕೆಲಸ ಅಂದ್ಕೊಟ್ನ.
ರೀ, ಇನ್ಸ್ಟಾಗ್ರಾಮ್ನ್ಯಾಗ ಪರಿಚಯ ಆಗಿ ಮೆಸೇಜ್ ಮಾಡ್ಕೊಂಡು ಇಲ್ಲಿ ತನಕ ಬಂದು ಬೇರೆ ಹುಡುಗರ ಗತೆ ಮೋಸ ಮಾಡಿ ಕೈ ಬಿಟ್ಟು ಹೋಗ್ತಿ ಮಾಡಿದ್ನಿ ನಾನು. ಖರೆ ಹಂಗೆ ಮಾಡ್ಲಿಲ್ಲ ನೀ. ಮದ್ವೆ ಮಾಡ್ಕೊಂಡು ಇಲ್ಲಿ ತನಕ ಅನ್ಯೋನ್ಯವಾಗಿ ಬರ್ಕೊಂಡು ಜೀವನ ಮಾಡಕತ್ತು. ಮೋಸ ಮೋಸಾದು ಮಾಡಿ ಹೋಗ್ತಿ ಮಾಡಿದ್ನಿ ನಾ, ನಡ್ಕ ಕೈ ಕೊಟ್ಟು. ಖರೆ ಹಂಗೆ ಮಾಡ್ಲಿಲ್ಲ ನೀ.
ಇಲ್ಲ, ಅಷ್ಟು ಮೋಸ ಮಾಡೋದಾರ ನಿನ್ನ ಯಾಕೆ ನಾ ಇಷ್ಟಪಡ್ತೀನಿ? ಹಾಂ, ನೀ ಎಲ್ಲ ಹುಡುಗಿಯರ ಗತಿ ಅಲ್ಲ. ಹಾಂ, ನೀನು I D check ಮಾಡಿ ಹಾಂ ನೀನು ಇಷ್ಟಪಟ್ಟಿದ್ದು ನಾನು. ಎಲ್ಲಾರ ಟೈಮ್ ಪಾಸಕ್ಕ ಮಾತಾಡೆ ಕೈ ಬಿಡು ಹುಡುಗ ನಾ ಅಲ್ಲ.
ಹಾಂ, ಕುರಿ ಹುಡುಗರ ಗತ್ತೆ ಬೇರೆ, ಅವ್ರ ಗಮ್ಮತ್ತನೇ ಬೇರೆ. ಎಲ್ಲಾರ ತಮ್ಮ ಆಸೆ ಆಕಾಂಕ್ಷೆಗಾಗಿ ಪ್ರೀತಿ ಮಾಡಿ ಆಸೆ ಎಲ್ಲ ಮುರಿದ್ಬೇಕು, ಕೈ ಕೋ ಕೈ ಬಿಟ್ಟು ಹೋಗೋ ಹುಡುಗರು ನಾವಲ್ಲ. ಹಾಂ, ಕಡಿ ತನಕ ಇಂದ ಕಷ್ಟ ಆಗಲಿ ನಷ್ಟ ಆಗಲಿ ಸುಖನ ಆಗಲಿ ಏನಾಗಲಿ ಇಬ್ಬರು ಕೂಡೇ ಸಾಗಿಸ್ಬೇಕು. ಅಂದ್ರೆ ಅದಕ್ಕೊಂದು ಪ್ರೀತಿಗನು ಬೆಲೆ ಸಿಗ್ತೈತೆ. ಇಲ್ಲಕ್ಕ ಆ ಪ್ರೀತಿಗೆ ಬೆಲೆ ಯಾವತ್ತೂ ಇರಂಗಿಲ್ಲ.
ನೀ ಹೇಳುದೆಲ್ಲ ನಿಜ ಐತಿ. ತಾಯಿ ಇಲ್ಲ ತಬ್ಲಿನ ಮಲ್ತಾಯಿ ಕೈಯಾಗ ಬೆಳೆದ ಆಕಿನ ಹೊಡೆತ ತಿಂದ ಬಡದ ಮಾಡಿ ಸಾಕಾಗಿ ಹೋಗಿತ್ತು ನನಗೆ. ನಡಕ್ ನೀ ಸಿಕ್ಕ ಖುಷಿನ ಬ್ಯಾರೆ ಐತಿ. ಇಲ್ಲಿ ತನಕ ಬಂದ ಅದೆಲ್ಲ ಮರ್ತು ಹೋಗೈತೆ ನೋಡಿ ನನಗೆ.
ಜೀವನದಾಗ ಏನೈತಿ, ಒಂದು ಕಷ್ಟ ಬರ್ನ ಸುಖ ಬರುವ. ಹಾಂ, ಚೆನ್ನಾಗಿ ಜೀವನ ಮಾಡ್ಕೊತ ಹೋಗೋದಷ್ಟ. ಏನಂತಿ ಅದಕ್ಕೆ?
ಖರೇನ ಐತಿ.
ಹೇಳ್ಕೊ ಕುಂದರ್ತಿ, ಏನಾರ ಊಟಕ್ಕತ್ತ ಹಾಕಿ ಕೊಡ್ತಿ.
ನಡಿ ಹೇಳ್ತಾರ ಹೇಳ್ತಾರೆ ಹೇಳ, ಪಾಪ ಅವಕ್ಕೆ ಮತ್ತೆ ಹೊಟ್ಟೆ ಹಸಿತೈತಿ.
ಆಯ್ತು, ಟೈಮ್ ಐತಿ, ಈಗ ಹೋಗಿ ಬರ್ತಾನ.
ಹ್ಞೂ
ಇಲ್ಲೇ ವಾಗತ್ತ ನೋಡ್ಕೋತಿರತ್ತ.
ನಾನು ನೋಡ್ಕೊತಿರ್ತೇನೆ, ನೀ ಮರಿ ಕಾಳು ತೊಗೊಂಬರು.
ಹ್ಞೂ, ಮರಿ ನಾಯಿ ಪಾಯಿ ಬರ್ತಾವ ಮರಿ ಕಡೆ.
ಹಾಂ,
ಮತ್ತು ಎಲ್ಲಾರ ಬಿದ್ದಲ್ಲ ಕಾಲು ಹೊತ್ತು ಮಕ್ಕೊಂಡಿ ಮತ್ತೆ ಹೆದರ್ಕೋತ.
ಇಲ್ಲ ಇಲ್ಲ, ನೋಡ್ಕೋತ ಕುಂದಿರ್ತೇನೆ ನಾನು, ನೀ ಹೋಗಿ ಮರಿ ಕಾಳು ತೊಗೊಂಬರು.
ಹ್ಞೂ, ವಾಗತ್ತಿಲ್ದ ನಂಗೋ ಸುಮಾರ್ದ ಮೊದ್ಲ.
ಹ್ಞೂ ಹಾಂ.
ಇಲ್ಲೇನು ಯಾವ ನಾಯಿ ಪಾಯಿ ಇಲ್ಲ. ನಿದ್ದೆ ಬರ ಐತಿ, ಬೆಳಿಗ್ಗೂ ಜಲ್ದಿ ಎದ್ದೇನಿ, ಒಂದು ಸ್ವಲ್ಪ ಮಲ್ಕೊಂಡು ಹೇಳೋಣ. ಏನಪ್ಪ ಇಲ್ಲೇ ಮಲ್ಕೊಂಡ ಬಿಟ್ನೇನು ಹಂಗೆ? ಮರಿ ಕಡೆ ನೋಡ್ಲೇ ಇಲ್ಲ, ನೋಡಂದಿದ್ದ ಹಂಗೆ ಜಂಪ್ ಹತ್ತಿ ಬಿಡ್ತಿ ಇಲ್ಲೇ. ಹೋಗಿ ನೋಡಿ ಬರ್ತೇನೆ ಪಿಲ್ಲ. ಇಲ್ಲೇನು ನಾಯ್ದು ಇಲ್ಲ, ಹಂಜ್ಬಿಟ್ಟಿನ್ಯ ಹಂಗೆ ನಿದ್ದೆ ಹತ್ತಿತ್ತು ನನಗೆ. ಮತ್ತು ನನ್ನ ಗಂಡ ನಾನು ಬಿಡ್ತೇ ಇರಲಿಲ್ಲ, ಬೆನ್ನು ಹತ್ತಿ ಬಿಡ್ತಿದ್ ಮತ್ತೆ ಹಂಗೆ. ಎಲ್ಲ ಮರಿ ಬರೋಬ್ಬರಿನದಾವು. ನಾಯಿ ಒಂದು ನನ್ನ ಹಾಟ್ಯಾನು ಭಾಳ ಕಾಡ್ತಾವ ನಮ್ಮ ಮರಿಗಳಿಗೆ. ನನ್ನ ಗಂಡ ಬರುತನ ಇಲ್ಲೇ ತಂಬು ಮುಂದೆ ಕುಂತ್ರಾತ್, ಅಲ್ಲಿ ಗಿಡದ ನೆರಳಿಗೆ ನಿದ್ದೆ ಹತ್ತಿ ಬಿಡಾತೈತಿ. ಇಲ್ಲೇ ಕುಂಡಿರ್ತೇನೆ ನಾವು ಬರು ಮಟ. ಹಾಂ ಮತ್ತ <laughs> ಹಾಂ ಹ್ಞೂ <laughs> ಹೌದು. ಹಾಂ ಹಾಂ ಹಾಂ
ಹೆಂಡ್ತಿ ಏನು ಮಾಡತ್ತಾಳ ನೋಡ್ತಾನಗಪ್ಪ. ಯಾಕಂದ್ರೆ ನನ್ನ ಹೆಂಡ್ತಿ ಹೆಂಗದಾಳು ಹಂಗಿಲ್ಲೋ, ಯಾಕೆ ನನ್ನ ಮುಂದೆ ಒಂಥರ ಮಾತಾಡ್ತಾಳೆ, ಹಾಂ ಬೇರೆದವ್ರು ಒಂಥರ ಮಾತಾಡ್ತಾರೆ, ಯಾರಿಗೆ ಗೊತ್ತ. ಹಾಂ ಇನ್ನು ಮರಿಗೆ ಹೋಗಿ ನಿಲ್ಲುನು. ಯಾಕೆ ಈಕಿ ಕೈಯಾಗ ಫೋನ್ ಐತಿ, ನೋಡಿ ಏನು ಮಾಡತ್ತಾಳು. ಆಯ್ತು.
ಹಾಂ ಹ್ಮ್. ಹಲೋ ಹಲೋ,
ಯಾವ ಜೋಡಿ ಮಾತಾಡತ್ತಿದ್ದೆ?
ನಾ ಯಾರ ಹಿಂಬಟ್ ಮಾತಾಡ್ಲೆ?
ಎಲ್ಲ ಗುರ್ತೈತೆ, ಇಲ್ಲಿ ನಿಂತು ಎಲ್ಲ ನೋಡಿನ. ನೀ ಇಲ್ಲಿದ್ದು ಹೇಳಕ್ ಹೋಗ್ಬೇಡ ನನಗ. ಯಾರ ಜೋಡಿ ಮಾತಾಡತ್ತಿದ್ ಮೊದಲು ಹೇಳ.
ಮಾತಾಡತೀನಿ ನಾ, ನಾ ಯಾರ ಹಿಂಬಟ್ ಮಾತಾಡ್ಲೆ? ನೀ ಹಿಂಗ್ಯಾಕ್ ಸಂಶಯ ತಿನ್ನತಿ?
ಮತ್ತೆ ಯಾವ ಜೋಡಿ ಮಾತಾಡಿ ಒಳ್ಳೆ ಕುಲ್ ಕುಲ್ ನಕ್ಕೋತ್ ಮಾತಾಡತ್ತಿದ್ಲೆ.
ಹಂಗ ಮಾತಾಡಕತ್ತಾರ ನೀ ಹಿಂಗ್ ತಿಳ್ಕೊಂಬಿಡುದು?
ಹಚ್ಚ, ಯಾರು ಹಚ್ಚ, ಫೋನ್ ಹಚ್ಚ.
ಫೋನ್ ಸ್ವಿಚ್ ಆಫ್ ಆಗೈತೆ.
ಅವನ ಜೋಡಿ ಮಾತಾಡೈತೆ ಅಷ್ಟೇ ಹೇಳ. ಇಲ್ಕೊ ನನ್ನ ಕೈಯಾಗ ಒದಕಿತೈತಿ ಮತ್ತೆ ಹೇಳ್ತಾನ.
ನಾ ಯಾರ ಹಿಂಬಟ್ ಮಾತಾಡ್ಲೆ? ಏನ್ ಹೇಳ್ತೀನಿ?
ನಿನಗೆ ಹಾಂ
ಎತಕ್ ಹೊಡ್ಯಾಕತ್ತೀನಿ? ನಾ ಯಾರ ಹಿಂಬಟ್ ಮಾತಾಡ್ಲೆ?
ಹೇಳ್ಬೇಡ. ಯಾವ ಜೋಡಿ ಮಾತಾಡತ್ತಿ ಫೋನ್ ಹಚ್ಚ. ಮತ್ತೆ
ಫೋನ್ ಸ್ವಿಚ್ ಆಫ್ ಆಗೈತದ
ಫೋನ್ ಹೆಂಗೆ ಸ್ವಿಚ್ ಆಫ್ ಆಕೈತೆ ಅದ?
ಈಗ ಜಸ್ಟ್.
ನಾ ಬರ ಅಂತ ಫೋನ್ ಹೆಂಗೆ ಸ್ವಿಚ್ ಆಫ್ ಆಕೈತೆ ಅದ?
ಈಗ ಸ್ವಿಚ್ ಆಫ್ ಆತದ.
ನೀನು ಮತ್ತೆ ಹೇಳಾತನ ಅಷ್ಟ. ನಿಂಗೆ ಅಷ್ಟ ಮರ್ಯಾದೆ ಹೇಳಿ ಕೇಳುಲ್ನೇ. ಆ ಫೋನ್ ಸ್ವಿಚ್ ಆಫ್ ತೆಗೆದು ಚಲೋ. ಫೋನ್ ಸ್ವಿಚ್ ಆಫ್ ತೆಗಿ ಅದನ.
ಚಾರ್ಜಿಂಗ್ ಹಚ್ಚಿ ಸ್ವಿಚ್ ಆಫ್ ತೆಗಿತೇನೆ, ಸ್ವಿಚ್ ಆಫ್ ಆಗೈತದ.
ಅದು ಈಗ ತಾನೇ ಹೆಂಗೆ ಆಕೈತೆ? ನಿನ್ನ ಅವನು ನಿನಗೆ ಹೇಳ್ರು ಹೊರ ಹೊರ ಆಕೈತೆ ನಿನ್ನ.
ಅಯ್ಯೋ, ನಾ ಏನ್ ಮಾಡಿದೆ? ನನ್ನೆದಕ್ ದೂಡಿ ಬಡಿಯಾಕತ್ತೀನಿ? ಏನ್ ಮಾಡಿನಿ ಅಂತದ್ನ? ಅಂತ ತಪ್ಪು ಏನ್ ಮಾಡಿನ್ಯ? ಈ ನಮ್ನಿ ದೂಡಿ ಬಡಿಯಾತೀನಿ. ಏನು ತಪ್ಪು ಮಾಡಲ್ದನ ಈ ನಮ್ನಿ ಮಾಡಾತೀನಿ. ಹಿಂಗ್ ಹೊಡಿತಿರ್ಲಿಲ್ಲ.
ನಿನ್ನ ಅವನು ನೀ ತಪ್ಪು ಮಾಡಿದೆ ಅಲ್ಲ, ತೆಗಿ ಫೋನ ತೆಗಿ. ಮತ್ತೆ ಹೊಡಿತಾನ ಮತ್ತೆ ನೀನ. ಫೋನ್ ತೆಗಿ, ಸ್ವಿಚ್ ಆಫ್ ತೆಗಿ.
ಚಾರ್ಜಿಂಗ್ ಹಚ್ಚಿ ತೆಗಿಬೇಕದನ್ನ.
ಸ್ವಿಚ್ ನಾಟಕ ಹೇಳ್ಬೇಡ ನಾನು, ತೆಗಿ ಅದನ್ನ. ಯಾವ ಹಚ್ಚಿದ, ಯಾವ ಮಗ ಹಚ್ಚಿದ್ ಹೇಳ,
ಯಾರ್ ಹಚ್ತಾರ?
ಯಾವ ಹಚ್ಚಿದ್ ಹೇಳ ಹೇಳ್ತಾನ.
ನೀ ಯಾಕೆ ಈ ನಮ್ನಿ ಸಂಶಯ ಪಡ್ಯಾತೀಯ?
ನೀನು ಫೋನ್ ಹೊಡೆದು ಹೋಗಿತಾನ ಮತ್ತೆ ಅಟ್ಟ ಮರ್ ಮರ್ಯ ಅಂದ್ರೆ ಹೇಳ ಹೇಳತ್ತಾನ ಮತ್ತ.
ನೀ ಯಾ
ನೀನು ಬಾಯಿ ತೆಗಿಬೇಡ, ನಿನಗೆ ಹೇ ಬಾಯಿ ಮೇಲೆ ಹಲ್ಲ ಉದರ್ತಾನ ನಿನ್ನ ಬಾಯನು ಮತ್ತ. ಯಾವ ಜೋಡಿ ಮಾತಾಡಿದೆ?
ನಾ ಯಾರಿನ್ ಮಟ್ ಮಾತಾಡ್ಲಿ? ಎರಡ್ ಸಲ ಅದನ್ನ ಚಾರ್ಜಿಂಗ್ ಹಚ್ಚೋಗ ಬರ್ತತ ಅಂತಾನ.
ತೆಗಿ ಫೋನ್, ಫೋನ್ ಸ್ವಿಚ್ ಆಫ್ ತೆಗಿ ಮತ್ತೆ. ಹಾಂ, ನಾನು ಹೆಂಗೆ ಈಗ ತೆಗೀಗ ನೀನ ಸ್ವಿಚ್ ಆಫ್ ಮಾಡಿದಲ್ಲ. ಹಾಂ, ನಂಬರ್ ಅವ್ನು ಹೇಳ. ಹಚ್ಚ ಫೋನ್, ಅವ್ನು ಫೋನ್ ಹಚ್ಚಿದಿ ಇಲ್ಲಿ ಬಿಡ್ತೀನಿ ನಿನ್ನ ಮತ್ತೆ. ತೋ ಫೋನ್ ತೋ, ಫೋನ್ ತೋ ಇದನ್ನ ಹಚ್ಚ ಅವಾಗ.
ಸ್ವಿಚ್ ಆಫ್ ಆಗೈತಿ, ಹೆಂಗ್ ಹಚ್ಚಲಿ ನಾ? ಕೂದ್ಲ ಬಿಡ್ನಿ ಪಿಲ.
ತೆತ್ತಿ ಮತ್ತೆ ಹಚ್ಚ ಫೋನ್ ಹಚ್ಚ.
ಹೆಂಗ್ ಹಚ್ಚಲಿ? ಸ್ವಿಚ್ ಆಫ್ ಆಗೈತಿ.
ಹಚ್ಚ ಅವ್ನು ಫೋನ್ ಹಚ್ಚ. ಈಗ ಹೊರಗಿನ ಫೋನ್ ಇಡ. ಹಚ್ಚ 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 ಅಟ್ಟ ಮರ್ಯಾದೆ ಹಚ್ಚ.
ಏ ತಲೆಗಿಲಿ ಕೆಟ್ಟತೇನ? ಸ್ವಿಚ್ ಆಫ್ ಆಗೈತಿದ.
ಅವನು ಅವ್ನ ಫೋನ್ ಹಚ್ಚ, ಅವ್ನ ಫೋನ್ ಹೇಳ್ತೀನಿ. ಫೋನ್ ಸ್ವಿಚ್ ಆಫ್ ಎದಕ್ಕೆ ಎದಕ್ಕೆ ಈಗ
ತಗೊಂಡ್ ನೀನ ನೋಡ್ಬೇಕಾರ ಯಾರಿಗ್ ಹಚ್ಚಿನ್ ನೋಡ, ಸ್ವಿಚ್ ಆಫ್ ತೆಗ್ದಿಲ್ಲ ನೀನ ನೋಡ.
ಈಗ ಅವನ ನಂಬರ್ ಹಚ್ಚ.
ತಗೋ ಹಚ್ಚ ನೀನ ನೋಡ್ಕೋ.
ನೀ ನೀ ಹಚ್ಚ ಹೇಳಾತನ ಮತ್ತೆ
ನಿನಗ್ ಸಂಶಯ ಐತ್ಲೋ ನೋಡ, ಹಿಡಿ.
ಫೋನ್ ಹಚ್ಚ ಮತ್ತೆ ಮರಿ ಅಂದ್ರೆ ಹಚ್ಚ ಮತ್ತೆ
ಹತ್ತು ಹೊತ್ತಾಗೈತಿ.
ಹೊರಗಿನ ಇಡ. ಇಟ್ಟೋ ಮಟ್ಟ ಮಾತಾಡಿ ಚುಚಾಪ್ ಹೆಂಗೆ ಆಕೈತೆ ಅದು? ಹಾಂ, ಯಾರಿಗೆ ಹಚ್ಚಿದ್ದೀನಿ? ಹಾಂ,
ನಾ ಹೇಳೋದ್ ಕೇಳಿಲ್ಲ, ನಾ ಹೇಳು
ಏನು ಏನು ಹೇಳ್ಬೇಡ, ನನಗೆ ನಾಟಕ ಬರ್ತೈತೆ, ಹೇಳ್ಬೇಡ.
ನಾ ಯಾರ್ ಹಚ್ಚಿನ ಅನ್ನೋದ್ರ ಕೇಳ.
ನಾ ಏನು ಹಾದ್ನಿ ನಂಬರ್ ಎಲ್ಲಿ? ಹಾಂ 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 ನಿನ್ನ ಹಚ್ಚಿದ ನೀನು ಅವ್ನು ಹಿಂಗಾರ ಕೇಳುವಲ್ ತಡಿ ನೀವು ಒಂದಿಟ್ಟ.
ಅಯ್ಯೋ ಅಯ್ಯೋ.